ಈ ಬೇಸಿಗೆ ಕಾಲಕ್ಕೆ ಹೇಳಿ ಮತ್ತು ಕೇಳಿ ಮಾಡಿಸ್ಕೊಂಡು ಕುಡಿಯುವಂಥ ಮಸಾಲೆ ಮಜ್ಜಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಸಮ್ಮರ್ ಸೀಸನ್ ಅಂದ್ರೇ ಬಿಸಿಗೆ ಊಟನೇ ಸೇರಲ್ಲ, ಅಜೀರ್ಣ ಆಗುತ್ತೆ, ಜೀರ್ಣನೇ ಆಗಲ್ಲ. ಅಂಥ ಒಂದು ಸಂದರ್ಭಗಳಲ್ಲಿ ಊಟದ ಜೊತೆ ಈ ರೀತಿ ಒಂದು ಮಸಾಲ ಮಜ್ಜಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಆರೋಗ್ಯಕರವಾದ ಮಸಾಲೆ ಮಜ್ಜಿಗೆ ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ನೋಡೋಣ. ಮಸಾಲೆ ಮಜ್ಜಿಗೆ ಮಾಡೋದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು ಇಷ್ಟೇ. ತುಂಬ ಸಿಂಪಲಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಒಂದು ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. 1 ಇಂಚಷ್ಟು ಶುಂಠಿ, 1 ಹಸಿಮೆಣಸಿನ್ಕಾಯಿ, ತೊಳೆದಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುರಿದಿಟ್ಟಿರೋಂಥ ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಹಿಂಗುವಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಜೀರಿಗೆ ಬೇಕಾದರೂ ಹಾಕಬಹುದು, ಹುರಿದು ಪುಡಿ ಮಾಡಿಟ್ರು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಒಂದೆರಡು ಪಿಂಚಷ್ಟು ಚಾಟ್ ಮಸಾಲ ಪುಡಿ, ಒಂದೆರಡು ಮೂರು ಹನಿಯಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತೀನಿ. ಮೊಸರು ಸಿಹಿ ಇರೋ ಕಾರಣ ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮೊಸರು ಮೇಲೆ ಇರುವಂಥ ಕೆನೆಯನ್ನೆಲ್ಲ ತೆಗೆದು ಆಮೇಲೆ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು 4 ಐಸ್ ಕ್ಯೂಬ್ಸ್ ಹಾಕಿ ಮುಚ್ಚಳವನ್ನು ಮುಚ್ಚಿ ರುಬ್ಬಿ ತರ್ತೀನಿ. ರುಬ್ಬುವಾಗ ಮೊದಲೇ ನುಣ್ಣಗೆ ರುಬ್ಬಿ ಆಮೇಲೆ ಸ್ವಲ್ಪ ನೀರು ಹಾಕಿ ಆಮೇಲೆ ಪಲ್ಸ್ ಮೋಡಲ್ಲಿ ರುಬ್ಬಿ ತರ್ತೀನಿ. ಮೊದಲೊಂದು ಸಲ ರುಬ್ಬಿ ಆದಮೇಲೆ ಒಂದು 1/4 ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಈಗ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ ನನಗೆ, ಕಾಣ್ತಿದ್ಯಾ? ನಮ್ಗೆ ಬೇಕಾಗಿರೋಂಥ ಥಿಕ್ನೆಸ್ ಕರೆಕ್ಟಾಗಿದೆ. ತುಂಬ ನೀರು ತೆಳ್ಳಗೂ ಅಲ್ಲ, ತುಂಬ ಗಟ್ಟಿಯಾಗೂ ಅಲ್ಲ, ಮಜ್ಜಿಗೆ ಕರೆಕ್ಟ್ ಹದದಲ್ಲಿದೆ. ಒಂದೆರಡು ಐಸ್ ಕ್ಯೂಬ್ಸ್ ಹಾಕೋದ್ರಿಂದ ತುಂಬ ತಣ್ಣಗಿರುತ್ತೆ ಕುಡಿಬೇಕಾದ್ರೆ. ಬೇಸಿಗೆ ಬಿಸಿಲಿರೋವಾಗ ಈ ರೀತಿ ತಣ್ಣಗೆ ಕೊಟ್ಟರೆ ಇಷ್ಟಪಟ್ಟು ಕುಡಿತಾರೆ. ಹಾಗಾಗಿ ಒಂದೆರಡು ಐಸ್ ಕ್ಯೂಬ್ಸ್ ಹಾಕೇ ಕೊಡಿ. ನಿಮಗೇನಾದರೂ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಕುಡಿಯೋದಕ್ಕೆ ಇಷ್ಟ ಇಲ್ಲ ಅಂದರೆ ಐಸ್ ಕ್ಯೂಬ್ಸ್ ಸ್ಕಿಪ್ ಮಾಡಿ ಕೂಡ ಕುಡಿಬಹುದು. ಸ್ವಲ್ಪ ಸ್ಪೈಸಿಯಾಗಿ ಟೇಸ್ಟಿಯಾಗಿರುತ್ತೆ. ಊಟ ತಿನ್ನೋವಾಗ, ಊಟ ತಿಂದಾದಮೇಲೆ ಊಟದ ಜೊತೆ ಆಗಲಿ ಈ ರೀತಿ ಮಸಾಲ ಮಜ್ಜಿಗೆ ಮಾಡಿಕೊಟ್ರೆ ಇಷ್ಟಪಟ್ಟು ಕುಡಿತಾರೆ. ಒಗ್ಗರಣೆ ಹಾಕಿ ಕೂಡ ಮಸಾಲೆ ಮಜ್ಜಿಗೆ ಮಾಡ್ಬೋದು, ಬೆಳ್ಳುಳ್ಳಿ ಹಾಕಿ ಕೂಡ ಮಸಾಲೆ ಮಜ್ಜಿಗೆಗಳು ಮಾಡ್ಕೊಬೋದು, ಒಗ್ಗರಣೆ ಮಜ್ಜಿಗೆ ಮಾಡ್ಬೋದು, ನೀರು ಮಜ್ಜಿಗೆ ಮಾಡ್ಬೋದು. ಸುಮಾರು ರೆಸಿಪಿಗಳು ನಾನು ಶೇರ್ ಮಾಡಿದ್ದೀನಿ, ಮಾಡ್ತಾನೂ ಇರ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದರೆ ತುಂಬ ಹೃದಯದ ಧನ್ಯವಾದಗಳು. Thank you for watching.